ಒಣಗಿಸಿ ಪದಾರ್ಥಗಳನ್ನು, ಅನ್ನ ಎಷ್ಟೋ ಜನಕ್ಕೆ ಅನ್ನವೇ ಇರೋದಿಲ್ಲ, ಅನ್ನ ತಿನ್ನೋದಕ್ಕೆ ಎರಡೆರಡು ದಿನ ಕಾಯ್ತಾ ಇರ್ತಾರೆ. ಅಂಥದ್ದು ನಮ್ಮ ಮನೆಯಲ್ಲಿ ಒಂದು ಸೇರು ಅಕ್ಕಿ ಅನ್ನ ಮಾಡಿದ್ದೀವಿ, ಯಾರೂ ತಿನ್ನಲಿಲ್ಲ, ನಾನು ಇಷ್ಟೇ ಇಷ್ಟು ತಿಂದೆ, ಇನ್ನು ಉಳಿದಿದ್ದ ಅನ್ನ ಎಲ್ಲ ಬಿಸಾಕಿದ್ದೀನಿ, ನಾಳೆವರೆಗೂ ಕೊಳೆಯುತ್ತೆ. ನಾಳೆ ಬೆಳಗ್ಗೆ ಪಾತ್ರೆ ತೊಳೆಯೋ ಅಮ್ಮ ಬಂದಾಗ ಆ ಅನ್ನ ತೊಗೊಂಡು ಹೋಗಮ್ಮ ಅಂತಂದರೆ ಅವಳು ತೊಗೊಂಡು ಹೋಗೋ ಒಂದು ಕವರ್ಗೆ ಹಾಕಿ ತೊಗೊಂಡೋಗಿ ಡಸ್ಟ್ಬಿನ್ನಿಗೆ ಬಿಸಾಕ್ತಾರೆ. ಅನ್ನಪೂರ್ಣೇಶ್ವರಿಯ ಶಾಪ ನಮ್ಗೆ ಅಲ್ಲೇ ಬಂತು, ಉಳ್ದೋಯ್ತು, ಏನು ಮಾಡೋಕ್ಕಾಗತ್ತೆ? ಇದು ಜನರಲ್ ಪ್ರಶ್ನೆ. ಉಳಿದೋದ್ರೆ ಯಾರಾದರೂ ಅನ್ನ ಇಲ್ಲ ಅನ್ನೋರಿಗೆ, ಬಡಬಗ್ಗರಿಗೆ ಆ ಅನ್ನವನ್ನು ದಾನ ಮಾಡಿ. ಇಲ್ಲ ಅವ್ರು ಯಾರೂ ತೊಗೊಳ್ಳಿಲ್ಲ, ನಮ್ಮ ಮನೆ ಹತ್ರ ಯಾರೂ ಬರಲಿಲ್ಲ ಅಂತಂದರೆ ನಾಯಿಗಳು ರಾತ್ರಿ ಹೊತ್ತು ಹೋ ಅಂತ ಕಿರ್ಚ್ತಾ ಇರುತ್ತೆ. ಅಯ್ಯೋ ನಾಯಿ ಅಳ್ತಾ ಇದೆ ರಾತ್ರಿ ಹೊತ್ತು, ನಮ್ಮ ಮನೇಲಿ ಏನೋ ಕೆಟ್ಟದಾಗ್ಬಿಡುತ್ತೆ ಅಂತ ನಾವು ಅಂದ್ಕೊಳ್ತೀವಿ. ನಾಯಿಗಳು ಅಳೋದು ಯಾಕೆ, ಕೂಗೋದು ಯಾಕೆ ಅಂದರೆ ಹೊಟ್ಟೆ ಹಸಿವಾಗ್ತಾ ಇರುತ್ತೆ. ಆ ನಾಯಿಗಳಿಗೆ ತೊಗೊಂಡು ಹೋಗಿ ಅನ್ನವನ್ನು ಹಾಕಿ ನಿಮ್ಮ ಮನೆಯಲ್ಲಿರುವಂತಹ ಪಿತೃಶಾಪ ದೂರವಾಗುತ್ತೆ. ನಾನು ಎಷ್ಟೋ ಜನಕ್ಕೆ ಹೇಳ್ತೀನಿ, ನಾಯಿಗಳಿಗೆ ಬೂಂದಿ ಕಾಳುಗಳನ್ನು ಹಾಕ್ತಾ ಬನ್ನಿ, ನಿಮ್ಮ ಮನೆಯಲ್ಲಿರುವಂತಹ ದೋಷ ಹೋಗುತ್ತೆ ಅಂತ. ಹೀಗೆ ನಮ್ಮಲ್ಲಿ ಮಾಡುವಂತಹ ಮನೆಯಲ್ಲಿ ಇರುವಂತಹ ಪರಿಹಾರಗಳನ್ನು ನಾವು ಬಿಟ್ಬಿಡ್ತೀವಿ, ಇನ್ನು ಬೇರೆ ಬೇರೆ ಕಡೆ ಹುಡುಕೊಂಡು ಹೋಗ್ತೀವಿ. ಹೇಳುವಂತಹ ಪೂಜೆ ಹವನ ಎಲ್ಲ ಮಾಡ್ತೀವಿ, ಅಯ್ಯೋ ಬೇಕಾದಷ್ಟು ಮಾಡಿದ್ವಿ ಸ್ವಾಮಿ, ನಮಗೇನೂ ಅನುಕೂಲ ಆಗಲಿಲ್ಲ. ಬರೀ ದುಡಿದು ತಿನ್ನಬೇಕಷ್ಟೇ, ಇವ್ರು ಹೇಳೋದೆಲ್ಲ ಕೇಳಬಾರ್ದು, ಜ್ಯೋತಿಷ್ಯರು ಹೇಳೋದೆಲ್ಲ ಸುಳ್ಳು ಅಂತ ಅಂದ್ಕೊಳ್ತೀವಿ. ಇವತ್ತಿನ ದಿನ ಏನಾಗಿದೆ ಅಂತಂದರೆ, ಆಂಗ್ಲದವರು ಪಾಶ್ಚಿಮಾತ್ಯರು ಏನು ಮಾಡಿದ್ರೋ ಅದನ್ನು ಇರ್ರೆಸ್ಪೆಕ್ಟಿವ್, ಅದೇನೇ ವಿಚಾರ ಇರಲಿ ಠಕ್ ಅಂತ ಮನಸ್ಸೊಳಗಡೆ ಹಾಕೋತೀವಿ, ಅದೇ ಸರಿ ಅಂತೀವಿ. ಆದರೆ ನಮ್ಮ ಹಿರಿಯರು ಋಷಿ ಮುನಿಗಳಿಂದ ಬಂದಿರುವಂಥ ನಮ್ಮ ಧರ್ಮ, ವೇದದಲ್ಲಿ ಹೇಳಿರುವಂತಹ ನಮ್ಮ ವಿಚಾರ, ಆಚಾರ ವಿಚಾರಗಳನ್ನು ನಾವು ಮರೆತೇ ಹೋಗ್ತೀವಿ. ಸೈಂಟಿಫಿಕ್ಕಾಗಿ ಕೂಡ ನಮ್ಮ ಹಿರಿಯರು ಏನು ಮಾಡಿದರೋ ಅದು ಪ್ರತಿಯೊಂದು ಕೂಡ ಲಾಭದಾಯಕವಾಗಿರುವಂಥದ್ದು. ಎಂಜಲು ಮುಸರೆ, ಆ ಒಣಗೋಗಿರೋ ಪದಾರ್ಥ, ತಣ್ಣಗಾಗಿರೋ ಪದಾರ್ಥವನ್ನು ತಿನ್ನಬೇಡ, ಫ್ರಿಡ್ಜಲ್ಲಿಟ್ಟಿರುವಂತಹ ಪದಾರ್ಥವನ್ನು ಮತ್ತೆ ಬಿಸಿ ಮಾಡ್ಕೊಂಡು ತಿನ್ನಬೇಡ ಅಂತ ವಿಜ್ಞಾನ ಕೂಡ ಹೇಳುತ್ತೆ. ಅದನ್ನೇ ನಮ್ಮ ಹಿರಿಯರು ಹೇಳಿದರು, ತಂಗಳ ಪೆಟ್ಟಿಗೆ ಅಂತ ಕರಿತಾ ಇದ್ರು ಅದನ್ನು. ಇಟ್ಟು ಆ ತಂಗಳನ್ನು ತಿನ್ನಬೇಡ ಅಂತ ನಮ್ಮ ಹಿರಿಯರು ಕೂಡ ಹೇಳಿದರು. ಅದನ್ನು ಇವಾಗ ವೈಜ್ಞಾನಿಕವಾಗಿ ರಿಸರ್ಚ್ ಮಾಡಿ ಹೇಳಿರೋದನ್ನು ನಮ್ಮ ಹಿರಿಯರು ಮೊದಲೇ ಹೇಳಿಬಿಟ್ಟಿದ್ದಾರೆ. ಮನೆಯಲ್ಲಿ ಅದನ್ನು ಅರ್ಥ ಮಾಡಿಕೊಳ್ಳಿ, ಇರೋಂತಹ ಪದಾರ್ಥಗಳನ್ನು ವೇಸ್ಟ್ ಮಾಡಬೇಡಿ. ವೇಸ್ಟ್ ಮಾಡಬೇಕು, ಒಂದೊಮ್ಮೆ ಮಾಡಿದ ಪದಾರ್ಥ ಯಾರೂ ತಿನ್ನಲಿಲ್ಲ ಅಂತಂದರೆ ಅದನ್ನು ತೊಗೊಂಡು ಹೋಗಿ ಕಸದ ಬುಟ್ಟಿಗೆ ಎಸೆಯೋಕ್ಕೆ ಬದಲು ನಾಯಿಗಳಿಗೋ ಹಸುಗಳಿಗೋ ಯಾವುದಾದ್ರೂ ಪ್ರಾಣಿಗಳಿಗೋ ಕೊಡ್ತಾ ಬನ್ನಿ. ಖಂಡಿತವಾಗ್ಲೂ ಹೇಳ್ತೀನಿ, ಈ ತಂಗಳು ಪದಾರ್ಥವನ್ನು ಕೊಟ್ಟರೂ ಕೂಡ ನಮ್ಮ ಮನೆಯಲ್ಲಿರುವಂತಹ ಪಿತೃಶಾಪಗಳು, ಸ್ತ್ರೀ ಶಾಪಗಳು, ಸರ್ಪಶಾಪಗಳು ದೂರವಾಗುತ್ತೆ. ಅದರಲ್ಲಿ ಗೋಮಾತೆಯನ್ನು ನಾವು ನಿತ್ಯ ಆಹಾರವನ್ನು ಕೊಡೋಕ್ಕೆ ಶುರು ಮಾಡಿಬಿಟ್ರೆ ಬೇಕಾದಷ್ಟು ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕತ್ತೆ.
ಇನ್ನು ನಾಯಿ, ನಾವು ಹೇಳ್ತೀವಿ ನಾಯಿ ನಿಯತ್ತಿನ ಸಂಕೇತ ಅಂತ ನಾವೇನು ಹೇಳ್ತೀವಿ, ಆ ನಾಯಿ ನಮಗಾಗಿರುವಂತಹ ಸಪ್ತ ಏನು ಹೇಳ್ತೀವಿ, 7.5 ಅಂತ ನಾವು ಹೇಳ್ತೀವಿ. 7.5ಲ್ಲಾಗುವಂತಹ ಅನೇಕ ವಿಧವಾದ ಬಾಧೆಗಳು, ಬಹಳ ಮುಖ್ಯವಾಗಿ ಹಣದ ಬಿಕ್ಕಟ್ಟು, ಸಾಲದ ಬಾಧೆ, ಇದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ನಾಯಿ ನಮಗೊಂದು ಒಳ್ಳೆಯ ಪರಿಹಾರ. ಪಾಪ ಅದು ಹಸ್ದಿರತ್ತೆ, ಹಸ್ದಿರೋಂತಹ ನಾಯಿಗೆ ನಾವು ನಮ್ಮ ಕೈಲಾದ ಪದಾರ್ಥವನ್ನು, ಬಿಸ್ಕೆಟೋ, ಬ್ರೆಡ್ಡೋ, ಚಪಾತಿನೋ, ರೊಟ್ಟಿನೋ ಏನು ಕೊಟ್ಟರು ಪಾಪ ತಿನ್ನತ್ತದು. ಅದನ್ನು ಕೊಡ್ತಾ ಬರ್ತಾಯಿದ್ರೆ ನಮ್ಮ ದೋಷಗಳು ಕಡಿಮೆ ಆಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.